ಇಲ್ಲ.
ನಾ ಮಾಡ್ತೇವೆ ಹೌದು.
ಹಾ, ಏ ಬಿಡು ಬಿಡು, ಇರ್ಲಿ ಬಿಡು, ಇರ್ಲಿ ಬಿಡು, ಬೇಡ ಬೇಡ ಬೇಡ, ಹಂಗ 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 ಮಾಡ್ಬೇಡ, ಹಿರಿಯದಿ.
ನಾವು ಒಂದು ನಮ್ಮ ರಾಟಿನೇ ಒಂದು ಹೊಲ ಇಲ್ಲ, ಮನೆ ಇಲ್ಲ, ಏನೂ ಇಲ್ರಿ. ನಮ್ಮ ರಾಟಿನೇ ಒಂದು ನಿಮ್ಮಂಥವ್ರ ಬಲ್ಲಿ ಪಾಯಿ ಅಂದಾಗೆ ಒಂದು ನೂರು ರೂಪಾಯಿ ಕೊಡೋರು, ತಂದು ನಾಲ್ಕೈದು ತೊಗೊಂಡವ್ರಿ. ಅದಕ್ಕೆ ಬಿಟ್ಟು ಮತ್ತೊಂದು ಏನಿಲ್ಲ.
ಮಾಡ್ಕೊಡ್ತೀವಿ, ಮಾಡ್ಕೊಡ್ತೀವಿ. ಎಲ್ಲಾರು ವ್ಯವಸ್ಥೆ ಮಾಡ್ಲತ್ತಾರ. ಮುಂದಿನ ಒಟ್ಟ ಈ ಒಂದು ಐದಾರು ತಿಂಗಳದಾಗ ಅದು ಏನ್ ಜಾಗದ ಒಂದು ಏನಾರ ವ್ಯವಸ್ಥೆ ಮಾಡಿ ಒಟ್ಟು ಮಾಡಿಸ್ಕೊಡ್ತೀವಿ, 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 ಗ್ಯಾರಂಟಿ ಮಾಡಿಸ್ಕೊಡ್ತೀವಿ, ಮಾಡಿಸ್ಕೊಡ್ತೀವಿ.
ಅದೊಂದು ಮಾಡಿದ್ರೆ ಭಾಳ ಪುಣ್ಯ ಬರ್ತದೆ. ಭಾಳ ಹೈರಾಣ
ಈ ಕಡೆ ಆ ಬೋಲ್ಡ್ರ ಅನ್ನೋದು ಎಲ್ಲಿ ಆ ಮೂಲಿ
ಹ್ಞೂ, ಈ ಕಡೆ ಆ ಮೂಲಿನವರು ಈ ಸೈಡ್ ರೀ, ದೇವ್ರದ ರಸ್ತಾಕ್ ಇಲ್ಲಿ ಹಳದಾಗ ಮನೆ ಕಟ್ಟಿ.
ಅದೇ ಹಳ್ಳ ಹಳ್ಳ ಬರ್ತವಲ್ಲ ಅಲ್ಲಿ. ಹಾ, ಹಳ್ಳದ ಬಲ್ಲಿ ಮಾಡ್ಕೊಡ್ತೀವಿ, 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 ಗ್ಯಾರಂಟಿ ಮಾಡ್ಕೊಡ್ತೀವಿ. ನಿನ್ನೆ ಮೇಡಮ್ ಅವ್ರು ಹೇಳ್ಯಾರಲ್ಲ, ಮಾಡ್ತೀವಿ ಅಂತ ಹೇಳ್ಯಾರಲ್ಲ ಇವ್ರು. ಹಾ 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 ಹೇಳಿ ಮಾ ಇಲ್ಲ, ಮಾಡ್ಕೊಡ್ತೀವಿ.
ಕನ್ವಿನ್ಸ್ ಮಾಡ್ದಲ್ಲೇ ಬಂದಾರ್ರಿ ಇವ್ರು. ಬರಕ ರೆಡಿ ಇರ್ಲಿಲ್ಲ ಮನೆ ಬಿಟ್ಟು.
ಇದ್ರ ದೊಡ್ಡ ಹೈರಾಣ್ರಿ ಅಪ್ಪ ಇದು.
ಹಾಂ, ಗೊತ್ತು ಗೊತ್ತು
ಎಲ್ಲರಿಗೆ ಹೈರಾಣ್ರಿ ಇಲ್ಲಿ ಸರ್ಗಳಿಗೆ ಎಲ್ಲರಿಗೆ.
ಗೊತ್ತು.
ಇವರು ಎಲ್ಲರು ರಾತ್ರಿ ತನ ಕುಂತು ನಮ್ಗೆ ವ್ಯವಸ್ಥೆ ಮಾಡ್ತಾರೆ. ನಮ್ಗೆ ಊಟ ಮಾಡತನ ಬಿದ್ದೆ ಅವ್ರು.
ಜಮೀನ್ ಅದ ಸರ್ ಇಲ್ಲಿ
ಮೆಂಬರ್ಗಳು ಎಲ್ಲರೂ ನಮ್ಮ
ಹಾಂ,
ಪರ್ಮನೆಂಟ್ ಏರಿಯಾ.
ಕಾಲಾಗ ಅವ್ರ ನಾವು ಉಂಡು ಮುಕ್ಕೋತನ
ಪರ್ಮನೆಂಟ್ ಮಾಡ್ಬೇಕು.
ಉಳಿದ ಕಡೆ ಎಲ್ಲ ಶಿಫ್ಟೆಡ್ ವಿಲೇಜ್ ಅದಾವ ಸರ್, ಅಲ್ಲೆಲ್ಲ ಪುನರ್ವಸತಿ ಕೇಂದ್ರಗಳು ಅದಾವ, ಬಟ್ ಇದಕ್ಕಿಲ್ಲ.
ಹೋಗಲ್ರಿ ಅವ್ರು.
ಪುನರ್ವಸತಿ ಕೇಂದ್ರ ಎಲ್ಲಿ ಮಾಡ್ಯಾರ ಅಲ್ಲಿ ಶಿಫ್ಟ್ ಆಗಿಲ್ರಿ. ಹೊಸ ಇವ್ರು ಶಿಫ್ಟ್ ಆಗ್ತೀವಿ ಅಂತಾರ, ಇಲ್ಲಿ ಪುನರ್ವಸತಿ ಕೇಂದ್ರ ಇಲ್ಲ.
ಇದು ಇದು ಅವಶ್ಯಕತೆ ಅದ ರೀ.
ಹಾ, ಏನ ನಾವು ಮಾಡ್ಕೊಡ್ತೀವಿ.
ಹೌದು,
ಒಂದ್ ಐವತ್ತು ಕುಟುಂಬ ಆತಾವ,
ಒಂದು ಎಲ್ರಿ ಒಂದು ಎರಡ್ನೂರು ಮನಿ.
ಎರಡ್ನೂರು ರೀ.
ಜನಸಂಖ್ಯೆ ಜಾಸ್ತಿ ಅದ ಸರ್.
ಈ ಊರ್ ಸುತ್ತ ಹಂಗೆ ಅದ್ರಿ, ಇಲ್ಲಿ ಹಿಡಿದು ಆ ಕಡೆ ಎಲ್ಲ ಬರೋಬರಿ ಶಿಫ್ಟಿಂಗ್ ಏರಿಯಾ ಅಂತ ಹೇಳ್ಬೇಕು.
ಹಾ, ಅಷ್ಟು ಜಮೀನು ಸಿಗ್ತೈತ್ರಿ.
ಇಲ್ಲಿ ಏನಾರ ತೊಂದ್ರೆ ಆತದ್ರಿ.
ಹಾ,
ಇಲ್ಲೇ ಇಲ್ಲಿ ಯಾರು ಒಂದು ಐದಾರು ಎಕರೆ ತೊಂದೆ ಅಂದ್ರೆ ಆತದ್ರಿ. ಐದಾರು ಎಕರೆ
ದೂರ ಆದ್ರೂ ಹೋಗಲ್ಲ ಇವ್ರು.
ಹೋಗ್ತಾರೆ, ಹೋಗ್ತಾರೆ, ಹೋಗ್ತಾರೆ.
ಹಾ ಹಾ
ಇಲ್ಲಿ ಯಾಕೆ ಇದು ತೊಂದರೆ ಮಾಡ್ಕೋತಿರ್ತಾರೆ, ಹೋಗ್ತಾರೆ.
ಹಾ, ನಾವು ಏನೋ ಒಂದು ವ್ಯವಸ್ಥೆ ಮಾಡ್ಕೊಡ್ತೀವಿ,
ದಯವಿಟ್ಟು ಮಾಡಿಕೊಡ್ರಿ ನಮ್ಗೆ.
ಮಾಡ್ಕೊಡ್ತೀವಿ. ಇವು ಹಾ ಮಕ್ಕಳೆಲ್ಲ ಆರಾಮಾರಿಲ್ಲ? ಹಾ, ಮಾಡ್ತೀವಿ ಮಾಡ್ತೀವಿ, ಅದ್ರ ಸಂಬಂಧ ಬಂದೀವಿ. ಈಗ ಜಾಗದ್ ಮಾಡ್ಕೊಡ್ತೀವಿ,
ವರ್ಷ ವರ್ಷ ನೀರಾಗ
ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ
ಹೋಗೋದು, ಮಕ್ಕಳು ಮನೆ ಬೀಳೋದು, ಆ ಕಡೆ ಹೋಗೋದು, ಈ ಕಡೆ ಹೋಗೋದು. ನೋಡ್ರಿ, ಸಹಾಯ ಮಾಡ್ರಿ ಅಪ್ಪ, ದಯ ಮಾಡ್ತೀವಿ ನೋಡ್ರಿ.
ಮಾಡ್ತೀವಿ ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ. ಒಟ್ಟು ಇವಾಗ ಇಲ್ಲಿ ಇಲ್ಲಿ ಭಾಳ ಮಂದಿ ಇಲ್ಲಿ
ಆ ಕಡೆ ರೂಮ್ನವ್ರು ಅದಾರ ಇಲ್ಲಿ.
ಬಂದಾರ ಸರ್.
ಜಾಗದ್ ಮಾಡ್ಕೊಡ್ತೀವಿ, ಅದ್ರ ಸಂಬಂಧ ಬಂದೀವಿ. ಒಟ್ಟು ಜಾಗದ್ ಮಾಡ್ಕೊಡ್ತೀವಿ, ಆಯ್ತಲ್ಲ? ಆರಾಮಿರ್ರಿ. ಏನಾರ ನಿಮ್ಗೆ ಬೇಕಾಗಿತ್ತಂದ್ರೆ ಹೇಳ್ರಿ ನಮ್ಗ.
ಹಾ ಯಾಕ
ಏನು ಎಲ್ಲಾ ಅಧಿಕಾರಿಗಳಾರ, ಊರನವರ, ಮುಖಂಡರ ಎಲ್ಲಾರ ನಿಮ್ ಸಹಾಯಕ್ಕೆ ಎಲ್ಲಾರು ನಿಂತಾರ. ನಿಮ್ಗೆ ಏನಾದ್ರು ತೊಂದರೆ ಆದ್ರೂ ನಮ್ಗೆ ತಿಳಿಸ್ರಿ. ನಿಮ್ಗೆ ಅಂಕತನ ಇದು ಏನೈತಿ ಎಲ್ಲ ನಿಮ್ಗೆ ವ್ಯವಸ್ಥೆ ಮಾಡ್ತೀವಿ. ಜಾಗದ ಏನೈತಿ ಈ ಒಂದ್ ಐದಾರು ತಿಂಗಳಾಗ ಒಟ್ಟು ಇದು ಮುಂದಿನ ಸರಿ ಹಿಂಗ ಆಲಾರಂಗ ನೋಡ್ಕೋತೀವಿ.
ಸತ್ಯ.